ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಡಬಲ್ ಆಕ್ಟಿಂಗ್ ಅಂತ. ಮೂವಿಗೆ ಬಂದ್ಮೇಲೆ ಗೊತ್ತಾಯ್ತು. ಅದರಿಂದ ಎಲ್ಲರೂ ಬಂದು ಮೂವಿ ನೋಡಿ, ಮೊಬೈಲ್ ಅಲ್ಲೆಲ್ಲ ನೋಡ್ಬೇಡಿ, ಥಿಯೇಟರ್ ಬಂದು ಫಿಲಮ್ ನೋಡಿ.
ಧನುಷ, ಕೃಷ್ಣನ, ಯಾರು ನಿಮ್ಗೆ?
ಧನುಷ್, ಸಾರಿ, ಕೃಷ್ಣ, ಕೃಷ್ಣ.
ಡೆವಿಲ್ ಅನ್ನೋದು ತುಂಬಾ ಸೂಪರ್ ಆಗಿದೆ ಸಿನಿಮಾ. ಒಳ್ಳೆ ಮೇಕಿಂಗು, ಒಳ್ಳೆ ಸಾಂಗ್, ಒಳ್ಳೆ ಕಾಮಿಡಿ. ದರ್ಶನ್ ಅವರು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಜೊತೆಗೆ ಫಸ್ಟ್ ಸಾರಥಿ ಮಾಡಿದ್ರು, ಆಮೇಲೆ ಕಾಟೇರ ಮಾಡಿದ್ರು. ಇದು ಡೆವಿಲ್ ಅನ್ನೋದು ಸೂಪರ್ ಆಗಿ, ಅಂದ್ರೆ ಸೆಂಚುರಿ ಸಿನಿಮಾ. ಆದ್ರೆ ಒಂದೊಂದು ಆಕ್ಟಿಂಗ್ ಸೂಪರ್ ಆಗಿದೆ. ಮತ್ತೆ ಕೃಷ್ಣ ಕೊಳಲು ಊದೋದು ಗೊತ್ತು, ಆದ್ರೆ ಕುರುಕ್ಷೇತ್ರದಲ್ಲಿ ಕೃಷ್ಣ ಶಂಖ ಊದೋದು ಗೊತ್ತು ಅಂತ ಡೈಲಾಗ್ ಅಂತೂ ಸೂಪರ್ ಆಗಿದೆ. ಈ ಸಿನಿಮಾದಲ್ಲಿ ಕೃಷ್ಣ ಕ್ಯಾರೆಕ್ಟರ್, ಡೆವಿಲ್ ಕ್ಯಾರೆಕ್ಟರ್ ಅದ್ಭುತವಾಗಿದೆ. ಸಿನಿಮಾ ಎಲ್ಲರೂ ಸಹ ಇಂಥ ಸಿನಿಮಾಗಳನ್ನ ಬೆಳೆಸಿ. ಇದು ಮೂರು ಸಿನಿಮಾ ಮಾಡಿದಾರೆ, ಮೂರು ಸಿನಿಮಾ ಹಿಟ್ಟಾಗಿದೆ. ಅವ್ರು ಆದಷ್ಟು ಬೇಗ ಬಂದು ಇಂಥ ಒಳ್ಳೆ ಸಿನಿಮಾಗಳನ್ನ ಕೊಡ್ಲಿ ಅಂತ ಕೇಳ್ಕೊತೀವಿ. ಈ ಸಿನಿಮಾಕ್ಕೆ ಆಲ್ the best. Super ಆಗಿದೆ ಸರ್, ತುಂಬಾ ಚೆನ್ನಾಗಿದೆ. ಕೃಷ್ಣ ಕ್ಯಾರೆಕ್ಟರ್ ಚೆನ್ನಾಗಿದೆ, ಡೆವಿಲ್ ಕ್ಯಾರೆಕ್ಟರ್ ಚೆನ್ನಾಗಿದೆ. ಅಲ್ಲಿ ಮಾಡಿರುವಂತ ಎಲ್ಲ ಅಭಿನಯ ಒಂದು ಒಂಚೂರು ಬೇಜಾರಾಗಲ್ಲ, ಇನ್ನೊಂದ್ಸಲ ನೋಡ್ಬೇಕು ಅನ್ಸುತ್ತೆ. ನಮ್ಮ ಕುಟುಂಬ, ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ಬಿಟ್ಟು ಸಿನಿಮಾ ಮತ್ತೆ ತೋರ್ಸ್ಬೇಕು, ನಾವು ಮತ್ತೆ ನೋಡ್ಬೇಕು ಅಂತ ಅನ್ಸ್ಕೊಂಡಿದ್ವಿ. ಸಿನಿಮಾ ಸಖತ್ತಾಗಿದೆ ಸರ್. ಸಾಂಗ್ ಇರ್ಬೋದು, ಒಳ್ಳೆ ಸೆಂಟಿಮೆಂಟ್ ಇದೆ, ಒಳ್ಳೆ ಲವ್ ಇದೆ, ಒಳ್ಳೆ ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ. ಅದ್ಭುತವಾಗಿದೆ. ಓಕೆ.
ತುಂಬಾ ಚೆನ್ನಾಗಿದೆ ಸರ್.
ಯಾವ ಕ್ಯಾರೆಕ್ಟರ್ ಇಷ್ಟ?
ಡೆವಿಲ್ ವಿಲನ್. ನಮ್ ಬಾಸ್ ಯಾವಾಗ್ಲೂ ವಿಲನ್. ಸ್ಕ್ರೀನ್ ಮೇಲೂ ವಿಲನ್, ಬ್ಯಾಕ್ ಅಲ್ಲೂ ವಿಲನ್. ಅವರು ವಿಲನ್ ಆಗೇ ಇರ್ತಾರೆ. ಜೈ ಡಿ ಬಾಸ್.
ರಚನಾ ರೈ ಅವರು ಸೂಟ್ ಆಗಿದ್ದಾರ ದರ್ಶನ್ ಅವ್ರಿಗೆ?
ಹ, ನೀವ್ ಹೇಳೋದೇ ಕೇಳಿಸ್ತಿಲ್ಲ.
ದರ್ಶನ್ ಅವ್ರಿಗೆ ರಚನಾ ರೈ ಅವರು ಸೂಟ್ ಆಗಿದ್ದಾರ?
ತುಂಬಾ ಚೆನ್ನಾಗಿ ಸೂಟ್ ಆಗಿದ್ದಾರೆ. ಅವ್ರ ಆಕ್ಟಿಂಗು ಚೆನ್ನಾಗಿದೆ. ಡ್ಯಾನ್ಸ್ ಕೂಡ ಸಖತ್ತಾಗಿ ಮಾಡಿದ್ದಾರೆ ಇಬ್ರೂನು.
ತುಂಬಾ ಚೆನ್ನಾಗಿದೆ ಮೂವಿ, ನೋಡ್ಬೋದು. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಎಲ್ಲ ಸೂಪರ್ ಆಗಿದೆ. ಸೊ ಎರಡೆರಡು ಕ್ಯಾರೆಕ್ಟರ್ ತೋರಿಸಿದ್ದಾರೆ, ಒಳಗಡೆ ಒಂದು ಹೊರಗಡೆ ಒಂದು ಅನ್ನೋ ರೀತಿಲಿ. ಸೊ ಹಂಗಾಗಿ ಸೂಪರ್ ಆಗಿದೆ ಮೂವಿ, ಬಂದು ನೋಡ್ಬೋದು.
ಸೊ ಸಾಂಗ್ಸ್ ಎಲ್ಲ?
ಪೊಲಿಟಿಕಲ್ ಬಗ್ಗೆ ಮಾಡಿದ್ದಾರೆ. ಸಾಂಗ್ ಎಲ್ಲ ಚೆನ್ನಾಗಿದೆ.
ಸೊ ರಚನಾ ರೈ ಅವರು ಫಸ್ಟ್ ಮೂವಿ, ದರ್ಶನ್ ಅವ್ರಿಗೆ ಇವರು ನಾಯಕಿಯಾಗಿ ಸೂಟ್ ಆಗಿದಾರ ಅಂತ?
ಅಷ್ಟೊಂದೇನ್ ಸೂಟ್ ಆಗಿಲ್ಲ ಅಂತ ನಾನು ಅನ್ಕೊಂತೀನಿ. ಅವ್ರಿಗಿನ್ನೂ ಚೆನ್ನಾಗಿರೋರು ಅಂದ್ರೆ ಲೈಕ್ ಇನ್ನೂ ದಪ್ಪ ದಪ್ಪಕ್ಕಿರೋರು ಸೂಟ್ ಆಗಿರ್ಬೋದು ಅವ್ರ ಕ್ಯಾರೆಕ್ಟರ್ಗೆ ಅಂತ ನಾನು ಅನ್ಕೊಂತೀನಿ. ಅವ್ರು ಇನ್ನೂ ಸ್ವಲ್ಪ ಸಣ್ಣಕ್ಕಿದ್ದಾರೆ ಕ್ಯಾರೆಕ್ಟರ್ ಅಲ್ಲಿ ಹೀರೋಯಿನ್. ಸೊ ಚೆನ್ನಾಗಿದೆ.
ಸೊ ಇಂಟರ್ವಲ್ ಮತ್ತೆ ಕ್ಲೈಮ್ಯಾಕ್ಸ್ ಯಾವ ತರ ನಿಮಗೆ ಎಕ್ಸೈಟ್ ಮಾಡ್ತು ಅಂತ?
ಇಂಟರ್ವೆಲ್ ಆದ್ಮೇಲೆ ಎಕ್ಸಾಕ್ಟಿಂಗ್ ಇತ್ತು. ಅಷ್ಟೊಂದು ಇಂಟರ್ವೆಲ್ಗಿನ್ನ ಮುಂಚೆ ಇಂಟ್ರೆಸ್ಟಿಂಗ್ ಆಗಿರ್ಲಿಲ್ಲ. ಸೊ ಇಂಟರ್ವೆಲ್ ಆದ್ಮೇಲೆ ಚೆನ್ನಾಗಿತ್ತು.
ಸೊ ಟೋಟಲ್ ಆಗಿ ಮೂವಿನ ಆಡಿಯನ್ಸ್ಗೆ ಏನ್ ಹೇಳ್ತೀರಾ?
ಲೈಕ್ ಅವ್ರು ಇವತ್ತು ಒಳಗಡೆ ಇರ್ಬೋದು, ನಾಳೆ ಒಂದ್ ದಿವಸ ಒಂದ್ ದಿವಸ ಬಂದೇ ಬರ್ತಾರೆ. ಸೊ ಅವ್ರ ಸಪೋರ್ಟ್ ಇದ್ದೇ ಇರುತ್ತೆ. ಅವ್ರು ಬಂದು ಆದಷ್ಟು ಬೇಗ ಈ ಮೂವಿನ ನೋಡ್ಲಿ ಅಂತ ನಾನು ಅನ್ಕೋತೀನಿ. ಈ ಮೂವಿನೂ ಬಂದು ಎಲ್ಲ ಜನಗಳು ನೋಡ್ಲಿ, ಅವ್ರ ಅಭಿಮಾನಿಗಳೆಲ್ಲ ಬಂದು ನೋಡ್ಲಿ ಅಷ್ಟೇ.
ಚೆನ್ನಾಗಿದೆ ಸರ್. ಡಿ ಬಾಸ್ ಅವರು ಒಳಗಡೆ ಇದ್ರು ಅಷ್ಟೇ, ಹೊರಗಡೆ ಇದ್ರು ಅಷ್ಟೇ, ನಮ್ ಸಪೋರ್ಟ್ ಯಾವಾಗ್ಲೂ ಇರತ್ತೆ ಅವ್ರಿಗೆ. ನಮ್ ಬಾಸ್ ಅಂದ್ರೆ ಅವ್ರ ಫ್ಯಾನ್ಸ್ ಎಲ್ಲ ಬಂದು ಫಿಲಮ್ ನೋಡಿ, ಮತ್ತೆ ಪೈರಸಿ ಮಾಡಬೇಡಿ ದಯವಿಟ್ಟು. ಚೆನ್ನಾಗಿದೆ. Thank you.
Double acting ಅಲ್ಲಿ ಯಾರ್ದು ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಗಿತ್ತು?
ನನಗೆ ಡೆವಿಲ್ ಕ್ಯಾರೆಕ್ಟರ್ ತುಂಬಾ ನಂಗೆ ಇಷ್ಟ ಆಯ್ತು. ಇಬ್ರದ್ದು ಚೆನ್ನಾಗಿ ಮಾಡಿದ್ದಾರೆ ಸರ್, ಅವ್ರು ಇವ್ರು ಅಂತಿಲ್ಲ, ನಂಗೆ ಇಬ್ರದ್ದು ಇಷ್ಟ ಆಯ್ತು. ಟೋಟಲ್ ಫಿಲಮ್.
ಇವಾಗ ಫಸ್ಟ್ ನೋಡಿದೀರಾ, ಈಗ ನೀವು ಮತ್ತೆ ನೋಡ್ತೀರಾ?
ಹೌದು ಸರ್, ನೋಡ್ತೀವಿ. ಇನ್ನ ನನ್ನ ತಂಗಿ ಜೊತೆ ಬರೋದಿದೆ, ನಮ್ಮ ಯಜಮಾನ್ರ ಜೊತೆ ಬರೋದಿದೆ, ಎಲ್ಲರ ಜೊತೆ ಬಂದು ನೋಡ್ತೀವಿ. ಇನ್ನ 2-3 ಸಲ ಅಂತೂ ನೋಡೇ ನೋಡ್ತೀವಿ. ಚೆನ್ನಾಗಿದೆ ಸರ್. ನೀವು ನೋಡಿದ್ರಾ? ನೋಡಿದ್ರಾ? ಚೆನ್ನಾಗಿತ್ತಾ?
ಸೊ ಇದು ನಿಮ್ಮ ಬಾಸ್ ಅಭಿಮಾನಿಗಳಿಗೆ ಮತ್ತೆ ಎಲ್ಲ ನಿಮ್ಮ ಬಾಸ್ ಫ್ಯಾಮಿಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ನಮ್ ಬಾಸ್ದು ಫ್ಯಾನ್ಸ್ಗೆಲ್ಲ ಯಾವಾಗ್ಲೂ ಸಪೋರ್ಟ್ ಇದ್ದೇ ಇರತ್ತೆ, ನಾವೇನ್ ಹೇಳೋದ್ ಬೇಕಾಗಿಲ್ಲ. ಮತ್ತೆ ನನ್ ಭಯ.
Next CM Darshan.
ಚೆನ್ನಾಗಿದೆ, ಚೆನ್ನಾಗಿ.
ಚೆನ್ನಾಗಿದೆ, super super. Wait ಮಾಡ್ಬೇಕಷ್ಟೇ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್. ಮಾತಾಡಂಗಿಲ್ಲ. ಚೆನ್ನಾಗಿದೆ.
Super super.
Super super ಆಗಿದೆ ಸರ್, ಸೂಪರ್ ಆಗಿದೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೂಪರ್ ಸೂಪರ್
ಸೂಪರ್ ಆಗಿದೆ. ಬಾಸ್ ಆಕ್ಟಿಂಗು ಎಕ್ಸ್ಟ್ರಾರ್ಡಿನರಿ, ಎಷ್ಟು ಸಾರಿ ನೋಡಿದ್ರು ಬೇಜಾರಾಗಲ್ಲ. ಡೆವಿಲ್ ನಿಜ ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ಡೆವಿಲ್ಲೇನೆ, 100 ಡೇಸ್ ಪಕ್ಕ. ಟ್ವಿಸ್ಟ್ ಮೇಲ್ ಟ್ವಿಸ್ಟ್
ಅಷ್ಟೇ. ಚೆನ್ನಾಗಿದೆ.
ಸೂಪರ್. ಡೆವಿಲ್ ಕೃಷ್ಣ ಎರಡು.
ಅಯ್ಯೋ ಪಾಪ ಹಾಕ್ಬೇಕಿತ್ತು ಟ್ಯಾಬ್ಲೆಟ್, ಇವನ್ ಹಾಕ್ಬಿಟ್ಟು.
Super super.
Devil acting ಅಂತೂ ಸೂಪರ್ ಆಗಿದೆ,
ತುಂಬಾ ಚೆನ್ನಾಗಿದೆ.
ಸೈಕ್ ಆಗೈತೆ.
ಸೂಪರ್ ಚೆನ್ನಾಗಿದೆ, ಸೂಪರ್ ಆಗಿದೆ. ತಗಡು ತಗಡೆ ಚಿನ್ನ ಚಿನ್ನನೇ. ತಗಡು ಬಂದು ಇಲ್ಲಿ ಫಿಲಂ ನೋಡಿದ್ರೆ ಚಿನ್ನ ಯಾರು ಅಂತ ಗೊತ್ತಾಗುತ್ತೆ.
ಡಬಲ್ ಆಕ್ಟಿಂಗ್ ಹೇಗಿತ್ತು?
ಸಾಕಾದಾಗೈತೆ, ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ.
ಹೇಗಿತ್ತು?
ಚೆನ್ನಾಗಿದೆ.
ಪಾರ್ಟ್ ಕಾಯ್ತಾ ಇದೀವಿ. ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್.
ಸೂಪರ್, ಚೆನ್ನಾಗಿದೆ, ಸೂಪರ್.
ಎಲ್ಲರೂ ಬಂದ್ ನೋಡ್ರಿ. ಡೆವಿಲ್ ಯಾರು ಗೊತ್ತಿಲ್ಲ.
Super sir.
Super ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್.
ಚೆನ್ನಾಗಿದೆ, ಮಸ್ತಾಗಿದೆ.
Blockbuster 100.
Super ಆಗಿದೆ, ಸೂಪರ್ ಆಗಿದೆ.